ವೀಕ್ಷಕರೇ, ಒಂದು ಚಿತ್ರದಲ್ಲಿ ಕತೆ, ಹಾಡು, ಸಂಭಾಷಣೆ ಎಲ್ಲ ಕೂಡ ಇರುವಂತೆ ಕೆಲವೊಮ್ಮೆ ಹಸಿ ಬಿಸಿ ದೃಶ್ಯಗಳು ಕೂಡ ಇರುತ್ತೆ. ಕೆಲವು ಚಿತ್ರಗಳಲ್ಲಿ ಇದು ಚಿತ್ರಕಥೆಗೆ ಪೂರಕವಾಗಿರುತ್ತೆ. ಆದರೆ ಬಹಳಷ್ಟು ಸಾರಿ ಇದು ಪ್ರೇಕ್ಷಕರನ್ನ ರಂಜಿಸಲು, ಅವರ ಗಮನವನ್ನ ಹಿಡಿದಿಡಲು ಒಂದು ರೆಡಿಮೇಡ್ ಫಾರ್ಮುಲಾ. ಅರವತ್ತು ಎಪ್ಪತ್ತರ ದಶಕದಲ್ಲಿ ಒಂದು ದೃಶ್ಯವನ್ನ ಸೆಕ್ಸಿಯಾಗಿ ತೋರಿಸಲು ಚಿತ್ರದ ನಿರ್ದೇಶಕರು ಬಳಸುತ್ತಿದ್ದ ಟ್ರಿಕ್ ಅಂತ ಹೇಳಿದ್ರೆ, ಚಿತ್ರದ ದೃಶ್ಯಗಳಲ್ಲಿ, ಹಾಡಿನ ದೃಶ್ಯಗಳಲ್ಲಿ ಬಾತ್ರೂಮ್ ಸೀಕ್ವೆನ್ಸ್ ಅನ್ನ ಇನ್ಕ್ಲೂಡ್ ಮಾಡ್ತಾ ಇದ್ರು. ಸೆನ್ಸಾರ್ನವರು ಈ ಬಾತ್ರೂಮ್ ಸಾಂಗ್ಸ್ಗೆ ಅಬ್ಜೆಕ್ಷನ್ ಮಾಡ್ತಾ ಇರ್ಲಿಲ್ಲ. ಸೊ ಒಂದೇ ಕಲ್ಲಿಂದ ಎರಡು ಹಕ್ಕಿಗಳನ್ನ ಹೊಡೆದಂತಾಗ್ತಿತ್ತು. ನೀರಿನಲ್ಲಿ ಮಿಂದ ನಟಿಯರ ದೇಹ ಸೌಂದರ್ಯವನ್ನ ಪರದೆಯ ಮೇಲೆ ತೋರಿಸಿ ಪ್ರೇಕ್ಷಕರ ಮನಸ್ಸಿಗೆ ಕಚಗುಳಿಯಿಟ್ಟು ಗಲ್ಲಾಪೆಟ್ಟಿಗೆ ತುಂಬಿಸಿಕೊಳ್ತಾ ಇದ್ರು. ಕೆಲವು ನಟರು ಕೂಡ ಬಾತ್ರೂಮ್ ಸಾಂಗ್ಸ್ನಲ್ಲಿ ಅಭಿನಯಿಸಿದ್ದಾರೆ. ಬಾತ್ರೂಮ್ ಸಾಂಗ್ಸ್ಗೆ ನಟಿಯರಿಂದ ವಿರೋಧ ವ್ಯಕ್ತವಾಗಿದ್ರೂ ಸಹ ಎಲ್ಲ ಚಿತ್ರರಂಗದ ಬಹುತೇಕ ನಟಿಯರು ಸ್ನಾನದ ಮನೆಯಲ್ಲಿಯೋ ಮಳೆಯ ನೀರಿನಲ್ಲಿಯೋ ನೆಂದು ತಮ್ಮ ಅಂಗಾಂಗ ಸೌಂದರ್ಯವನ್ನ ಕ್ಯಾಮರಾ ಸೆರೆ ಹಿಡಿಯಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಂದಿನ ಕಾರ್ಯಕ್ರಮದಲ್ಲಿ ಹಿಂದಿ ಚಿತ್ರಗೀತೆಗಳಲ್ಲಿ ಇರುವ ಕೆಲವು ಬಾತ್ರೂಮ್ ಸಾಂಗ್ಸ್ಗಳ ಬಗ್ಗೆ ಮಾಹಿತಿ ಮೂಡಿಬರಲಿದೆ. ಕಾರ್ಯಕ್ರಮದ ಮೊದಲ ಹಾಡನ್ನ ಅನುಭವ್ ಚಿತ್ರದಿಂದ ಆರಿಸಿಕೊಂಡಿದ್ದೀವಿ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಿಡುಗಡೆಯಾದ ಈ ಚಿತ್ರದ ನಾಯಕಿ ತನುಜ. ತನುಜ ಅವರು ಬಾತ್ ಟಬ್ನಲ್ಲಿ ಮುಳುಗೇಳುತ್ತಾ ಹಾಡುವ ಹಾಡು ಮೇರಾ ದಿಲ್ ಜೋ ಮೇರಾ ಹೋತಾ.
दिल जो मेरा होता,
ನಾವು ಮನೆಯಲ್ಲಿದ್ದಾಗ, ಅದರಲ್ಲಿಯೂ ಸ್ನಾನ ಮಾಡುವಾಗ ಗುನುಗುವ ಹಾಡಿನಂತಿದೆ. ಈ ಹಾಡಿನಲ್ಲಿ ಅಲ್ಲಲ್ಲಿ ಪಾಸ್ ಇದೆ, ಸೈಲೆನ್ಸ್ ಇದೆ, ಹಮ್ಮಿಂಗ್ ಕೂಡ ಇದೆ.
उठा लेती, हाथों में खुदा होता, मेरा दिल ला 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 हा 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 हा।
ಗೀತೆಯ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಹೇಳಿದ್ರೆ ಹಿನ್ನೆಲೆ ಗಾಯಕಿ ಗೀತಾ ದತ್ ಅವರ ಮೃದುವಾದ ಧ್ವನಿ. ಇದರ ಜೊತೆಗೆ ಐಸ್ನಷ್ಟೇ ತಣ್ಣನೆಯ ಎಫೆಕ್ಟ್ ಕೊಡುವಂತಹ ಗುಲ್ಜಾರ್ ಅವರ ಲಿರಿಕ್ಸ್. ಇವೆರಡರ ಮುಂದೆ ತನುಜ ಅವರ ಅಭಿನಯ ನೀರಸ ಅನ್ಸುತ್ತೆ. ಈ ಹಾಡಿನ ಶೂಟಿಂಗ್ ಬಗ್ಗೆ ಹೇಳೋದಾದ್ರೆ, ಈ ಹಾಡಿನ ಬಹಳಷ್ಟು ಶೂಟಿಂಗನ್ನ ತನುಜ ಅವರ ಮನೆಯಲ್ಲಿಯೇ ಶೂಟ್ ಮಾಡಲಾಗಿತ್ತಂತೆ.
जो चंदन की तरह मलती, सोने सा बदन लेकर कुंदन की तरह जलती, इस गोरे से चेहरे पर आईना फिदा होता मेरा दिल। ला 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 ला, हा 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 हा।